ಕಾಟೇರ ಮೂವಿ ಬೇರೆಯವರ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಮಾಡಿತು ಅಂತ ಹೇಳ್ತೀನಿ. ನೀವೆಲ್ಲರೂ ಸಖತ್ ಖುಷಿ ಪಡ್ತೀರಾ, ಪ್ರೌಡ್ ಫೀಲ್ ಮಾಡ್ತೀರಾ. ತಾಳ್ಮೆಯಿಂದ ಕೇಳಿ, ಆಮೇಲೆ ಪ್ರೀತಿಯಿಂದ ಶೇರ್ ಮಾಡಿ ಎಲ್ಲರಿಗೂ ತಿಳಿಸಿ ಆಯಿತಾ. ವಿಜಯ ಕರ್ನಾಟಕ ಪೇಪರಲ್ಲಿ ಒಂದು ಸ್ಪೆಷಲ್ ಆಗಿ ಕವರೇಜ್ ಮಾಡಿದ್ದಾರೆ, ಒಂದು ಆರ್ಟಿಕಲ್ ಬರೆದಿದ್ದಾರೆ. ಅದನ್ನು ಫ್ಯಾನ್ಸ್ ನನಗೂ ಕಳಿಸಿದ್ರು, ಅದನ್ನೇ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಬಂಗಾರದ ಮನುಷ್ಯ ಸಿನಿಮಾದಿಂದ ಬಹಳಷ್ಟು ಜನ ಬದುಕಿನಲ್ಲಿ ಪರಿವರ್ತನೆ ಕಂಡುಕೊಂಡಂತಹ ಕತೆಗಳಿವೆ. ಸದಭಿರುಚಿಯ ಎಷ್ಟೋ ಚಲನಚಿತ್ರಗಳು ಜನರ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಪರಿವರ್ತನೆ ಹೊಂದಿರೋ ನಿದರ್ಶನಗಳಿವೆ. ಅದೇ ರೀತಿ ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರೋ ಕಾಟೇರ ಸಿನಿಮಾ ಪ್ರೇರಣೆಯಿಂದ ನರಸಿಂಹರಾಜಪುರ ತಾಲೂಕಿನ ನಾಲ್ವರು ಆಟೋ ಚಾಲಕರು ರೈತಾಪಿ ಕೆಲಸಕ್ಕಿಳಿದಿದ್ದಾರೆ. ಚಿತ್ರನಟರ ಅಭಿಮಾನಿಗಳು ಹಲವು ರೀತಿಯಲ್ಲಿ ತಮ್ಮ ನೆಚ್ಚಿನ ನಟನನ್ನ ಅನುಕರಿಸೋದು, ಸಂಘ ಕಟ್ಟಿಕೊಂಡು ಆರಾಧಿಸೋದು ಹೊಸತಲ್ಲ. ಆದರೆ ತಮ್ಮ ನೆಚ್ಚಿನ ನಟನ ಸಿನಿಮಾದಿಂದ ಪ್ರಭಾವಿತರಾಗಿ ಸಾಧನೆಯ ಹಾದಿಯಲ್ಲಿ ಹೆಜ್ಜೆ ಹಾಕೋದು ಅಪರೂಪ. ಆಟೋ ಚಾಲಕರಾಗಿರೋ ನರಸಿಂಹರಾಜಪುರ ನೇತಾಜಿ ನಗರದ ಅರುಣ್, ಜೈಲ್ ರಸ್ತೆಯ ಮಂಜು, ಹಿಳುವಳ್ಳಿಯ ಶ್ರೀಕಾಂತ್ ಮತ್ತು ಸುನೀಲ್ ಈಗ ರೈತರಾಗೋ ಸಾಹಸಕ್ಕಿಳಿದಿದ್ದಾರೆ. ನರಸಿಂಹರಾಜಪುರ ತಾಲೂಕು ಚಿಕ್ಕಮಗಳೂರು ಜಿಲ್ಲೆಯ ಭತ್ತದ ಕಣಜ. ಆದರೆ ಇತ್ತೀಚೆಗೆ ಭತ್ತದಲ್ಲಿ ಲಾಭವಿಲ್ಲ ಎಂಬ ಕಾರಣಕ್ಕೆ ಬಹಳಷ್ಟು ರೈತರು ಗದ್ದೆಗಳನ್ನು ಪಾಳು ಬಿಟ್ಟಿದ್ದಾರೆ. ಇತ್ತೀಚೆಗೆ ಭತ್ತದ ಬೆಲೆ ಗಗನಕ್ಕೇರಿರೋದ್ರಿಂದ ಹಲವು ರೈತರು ಪಾಳು ಬಿದ್ದ ಗದ್ದೆಗಳನ್ನು ಉತ್ತಿ ಬಿತ್ತಿ ಭತ್ತ ಬೆಳೆಯಲು ಮುಂದಾಗಿದ್ದಾರೆ. ಇದನ್ನು ಗಮನಿಸಿದ ಈ ಗೆಳೆಯರು ತಾವು ಭತ್ತ ಬೆಳೆಯಲು ಮುಂದಾಗಿದ್ದಾರೆ. ಡಿಬಾಸ್ ಅಭಿಮಾನಿಗಳ ಸಂಘವನ್ನ ನೋಂದಣಿ ಮಾಡಿಸಿಕೊಂಡಿರೋ ಈ ಆಟೋ ಚಾಲಕರು ದರ್ಶನ್ ಅವರ ಯಾವುದೇ ಸಿನಿಮಾ ಬಿಡುಗಡೆಯಾದರೂ ಅವರ ಕಟೌಟ್, ಬ್ಯಾನರ್ಗಳನ್ನ ಪಟ್ಟಣದ ತುಂಬ ಹಾಕಿಸಿ ಅಭಿಮಾನ ಮೆರೆಯುತ್ತಾರೆ. ಇದೀಗ ಕಾಟೇರ ಸಿನಿಮಾ ನೋಡಿದ ನಂತರ ನಾಲ್ವರು ಕೂಡ ತಾವು ಕೃಷಿ ಮಾಡಬೇಕು ಎಂಬ ನಿರ್ಧಾರಕ್ಕೆ ಬಂದರು. ಜಾಗ ಎಲ್ಲಿದೆ ಅಂತ ಹುಡುಕುತ್ತಾ ಹೊರಟಾಗ ಮೆಣಸೂರು ಗ್ರಾಮದ ಬಳಿ ಜಲಾಶಯದ ಹಿನ್ನೀರು ನಿಲ್ಲೋ ಜಾಗ ಸಿಕ್ಕಿತು. ಈ ಬಾರಿ ಮಳೆ ಕಡಿಮೆಯಾದ ಕಾರಣ ಇಲ್ಲಿ ತೇವಾಂಶದ ಜಾಗ ಮಾತ್ರ ಇದ್ದು ಬಹಳಷ್ಟು ಜನ ಇಲ್ಲಿ ಭತ್ತ ಬೆಳೆಯುತ್ತಿದ್ದಾರೆ. ನಾಲ್ವರು ಆಟೋ ಚಾಲಕರು ಕೂಡ ಇದೇ ಪ್ರದೇಶದ ಮೂರುವರೆ ಎಕರೆ ಜಾಗವನ್ನು ಗುರುತಿಸಿ ಉಳುಮೆ ಮಾಡಿ ಒಂದು ಪಾಯಿಂಟ್ ಒಂದು ಐದು ಕ್ವಿಂಟಲ್ ಭತ್ತದಲ್ಲಿ ಸಸಿಮಡಿ ತಯಾರಿಸಿದ್ದಾರೆ. ಭತ್ತದ ಗದ್ದೆಗೆ ಪಕ್ಕದ ಖಾಸಗಿ ತೋಟದಿಂದ ನೀರು ನೀಡುವಂತೆ ಮನವಿ ಮಾಡಿಕೊಂಡಿದ್ದು, ಇಂತಿಷ್ಟು ಭತ್ತವನ್ನ ನೀಡೋ ಒಪ್ಪಂದ ಮಾಡಿಕೊಂಡಿದ್ದಾರೆ. ಸಸಿಮಡಿಯಲ್ಲಿರೋ ಭತ್ತವನ್ನ ಪಕ್ಷಿ, ಕಾಡು ಪ್ರಾಣಿಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಚಳಿಯನ್ನು ಲೆಕ್ಕಿಸದೆ ಈ ಸ್ನೇಹಿತರು ರಾತ್ರಿಯೆಲ್ಲ ಅಲ್ಲಿಯೇ ಮಲಗುತ್ತಿದ್ದಾರೆ. ಸಸಿಮಡಿ ಚೆನ್ನಾಗಿ ಬಂದಿದ್ದು ಎರಡು ಮೂರು ದಿನದಲ್ಲಿ ನಾಟಿ ಕಾರ್ಯ ಆರಂಭಿಸುತ್ತಿದ್ದಾರೆ. ಇದನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ದರ್ಶನ್ ಅವರ ಕಾಟೇರ ಚಿತ್ರದಿಂದ ಪ್ರಭಾವಿತರಾಗಿ ನಾವು ರೈತರಾಗಬೇಕು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ್ವು.
ಭತ್ತ ಬೆಳೆಯಲು ಮೆಣಸೂರು ಬಳಿ ಭದ್ರಾ ಹಿನ್ನೀರು ನಿಲ್ಲೋ ಜಾಗ ಸಿಕ್ಕಿದೆ. ಪಕ್ಕದಲ್ಲಿರೋ ಖಾಸಗಿ ನೀರು ನೀಡೋದಾಗಿ ಹೇಳಿದ್ದು, ನಾವು ರೈತರಾಗೋ ಆಸೆ ಈಡೇರಿದೆ ಅಂತ ಅರುಣ್ ಅವರು ತಿಳಿಸಿದ್ದಾರೆ. ಸಖತ್ತಲ್ಲ ಡಿಬಾಸ್ ಸೆಲೆಬ್ರಿಟೀಸು. ದರ್ಶನ್ ಅವ್ರು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಲಿ, ಅವ್ರ ಅಭಿಮಾನಿಗಳು ಅದನ್ನೇ ಫಾಲೋ ಮಾಡ್ತಾರೆ. ನಾನು ಏಳು ವರ್ಷದಿಂದ ನೋಡ್ತಾ ಇದ್ದೀನಿ, ನನಗೂ ಅದೇ ಖುಷಿ. ಹಾಗಾಗಿ ನಾನು ಸ್ಟೋರಿ ಮಾಡಿ ಹಾಕ್ತೀನಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.